Ranjani Raghavan ಅವರು ಈಗ ಹೊಸ ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಹೌದು, ಸಿನಿಮಾವನ್ನ ಮಾಡ್ತಾ ಇದ್ದಾರೆ Ranjani Raghavan. First time direction ಅನ್ನು ಸಹ ಮಾಡ್ತಾ ಇದ್ದಾರೆ. ಜೊತೆಗೆ ಆಕ್ಟಿಂಗ್ ಬೇರೆ ಸಿನಿಮಾ ಒಂದು ಅದ್ಭುತವಾದಂತಹ ಆಫರ್ಗಳು ಕೂಡ ಸಿಗ್ತಾ ಇದೆ. ಜೊತೆಗೆ ಮದುವೆಯ ಒಂದು ವಿಚಾರವಾಗಿ ಆದಷ್ಟು ಬೇಗ ಗುಡ್ ನ್ಯೂಸ್ ಅನ್ನು ಸಹ ಅಭಿಮಾನಿಗಳಿಗೆ ನೀಡುತ್ತಾರೆ. ಪುಸ್ತಕ ಬರೆಯುವುದು ಅಂದ್ರೆ Ranjani ಅವರಿಗೆ ತುಂಬಾನೇ ಇಷ್ಟ. ಕನ್ನಡದ ಮೇಲೆ ಅಪಾರವಾದಂತಹ ಒಂದು ಗೌರವ ಮತ್ತೆ ಭಕ್ತಿ ಇದೆ Ranjani ಅವರಿಗೆ. ಹೀಗಾಗಿ ಪುಸ್ತಕ, ಕತೆ ಡಬ್ಬಿ, ಸ್ವೈಪ್ ರೈಟ್ ಅಂತ ಯಾವ್ದಾದ್ರು ಒಂದು ಪುಸ್ತಕವನ್ನ ಬರೀತಾನೆ ಇರ್ತಾರೆ. Ranjani Raghavan ಅವರು ಕನ್ನಡತಿ ಮೂಲಕ ಸೆನ್ಸೇಷನ್ ಆದ್ರು. ಸೊ ಅದಕ್ಕೆ ಅವರು ಸಿನಿಮಾಗಳಲ್ಲಿ ಬ್ಯುಸಿಯಾಗಿ ಅಲ್ಲಿಯೇ ಕಂಪ್ಲೀಟ್ ಆಗಿ ತೊಡಗಿಸ್ಕೊಂಡಿದ್ದಾರೆ. ಪ್ರತಿದಿನ ಶೂಟಿಂಗ್ ಅಂತೆಲ್ಲ ಓಡಾಡ್ತಾರೆ. ಇತ್ತೀಚೆಗಷ್ಟೇ ಇಳೆಯರಾಜ ಅವರನ್ನ ಸಹ ಮೀಟ್ ಆಗ್ತಾರೆ. ಯಾಕೆಂದ್ರೆ ಅವರ ಸಿನಿಮಾದಲ್ಲಿ ಅವರ ಒಂದು ಮ್ಯೂಸಿಕ್ ಉಂಟು. ಕೇಳಿದ ತಕ್ಷಣ ಮ್ಯೂಸಿಕ್ ಅನ್ನ ಮಾಡಿಕೊಡೋಕೆ ಒಪ್ಕೊಂಡ್ರು ಇಳೆಯರಾಜ ಅವರು. ಹೀಗಾಗಿ ತುಂಬಾನೇ ಇಷ್ಟ Ranjani ಅವರಿಗೆ. ಸೊ ನಿಮ್ಗೂ ಕೂಡ Ranjani ಅವರು ಇಷ್ಟನಾ? ನೀವು ಕೂಡ ಕನ್ನಡತಿಯನ್ನ ನೋಡ್ತಾ ಇದ್ರ? ಅದ್ಭುತವಾದಂತ ಧಾರಾವಾಹಿ ಅಲ್ವಾ ಅದು ಕನ್ನಡತಿ. ಪ್ರತಿಯೊಬ್ಬರ ಒಂದು ನೆಚ್ಚಿನ ಫೇವರೇಟ್ ಧಾರಾವಾಹಿ ಆಗಿತ್ತು. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡ್ತಾ ಇದ್ರು. ಅತಿ ಹೆಚ್ಚು ಟಿ ಆರ್ ಪಿ ರೇಟಿಂಗ್ ಕೂಡ ಇತ್ತು. ಸೊ ಅದಕ್ಕೆ ಸಿನಿಮಾವನ್ನ ಮಾಡ್ತಿರುವಂತ Ranjani ಅವರಿಗೆ ಆಲ್ the best ಅಂತ ಎಲ್ಲರೂ ಕೂಡ ವಿಶ್ ಮಾಡಿ. ಇದೇ ವರ್ಷ Ranjani ಅವರ ಪ್ರಾಜೆಕ್ಟ್ ಕೂಡ ರಿಲೀಸ್ ಆಗುತ್ತೆ. ಎಲ್ಲರೂ ಕೂಡ ನೋಡಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಜಾಹೀರಾತುಗಳಲ್ಲೂ ಸಹ.